ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಕರಾವಳಿ ಹುಡುಗಿ. ಎಲ್ಲರಿಗೂ ಶುಭೋದಯ. ಇದು ಮಂಗಳವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ನಾನು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾವು ಬೆಳಗ್ಗೆನೇ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಡೈಲಿ ಕುಡಿತೀವಿ. ಜಾಸ್ತಿ ಏನು ಐಟಮ್ ಬೇಡ ಇದಕ್ಕೆ ಜ್ಯೂಸ್ ಮಾಡೋದಕ್ಕೆ. ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಕಾಳು ಮೆಣಸು, ಹಾಗೆ ಒಂದೆರಡು ಬೆಟ್ಟದ ನೆಲ್ಲಿಕಾಯಿನ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬೋದು. ನುಣ್ಣಗೆ ರುಬ್ಬಾದ್ಮೇಲೆ ಅದನ್ನು ಶೋಧಿಸ್ಕೊಬೇಕು. ಶೋಧಿಸ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುಡಿಯೋದು. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಈ ಹೇರ್ಗೂ ಅಷ್ಟೇ, ಈ ಕೂದಲು ನಮಗೆ ಏನಾದರೂ ಪ್ರಾಬ್ಲಮ್ ಇರುತ್ತಲ್ವ, ಡೈಲಿ ನಾವು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಿರುತ್ತೆ. ನಮ್ಮ ಮನೇಲಿ ಡೈಲಿ ಎಲ್ಲರೂ ಕುಡಿತೀವಿ. ಹಾಗೆ ಇವಾಗ ನಾನು ಲೆಮನ್ ರೈಸ್ ಮಾಡೋಣ ಅಂತ ಬಂದಿದ್ದೀನಿ. ಬೆಳಗ್ಗೆ ಎದ್ರೆ ಏನಪ್ಪ ತಿಂಡಿ ಮಾಡೋದು ಅಂತ ಎಲ್ರಿಗೂ ಯೋಚನೆ ಇದ್ದೇ ಇರುತ್ತಲ್ವ, ಅದೇ ರೀತಿ ನಾನು ಏನು ಮಾಡೋದು ಅಂತ ಅಂದ್ಕೊಂಡು ಇವತ್ತು ಲೆಮನ್ ರೈಸ್ ಮಾಡಿಬಿಡೋಣ ಅಂತ. ಈಸಿ ರೆಸಿಪಿ ಮತ್ತು ಕ್ವಿಕ್ಕಾಗೂ ಆಗುತ್ತೆ, ಚೆನ್ನಾಗೂ ಇರುತ್ತೆ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನಾನು ಲೆಮನ್ ರೈಸ್ಗೆ ಮಾಡೋದಕ್ಕೆ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಇಲ್ಲೆಲ್ಲ ತೆಂಗಿನೆಣ್ಣೆ ಆಲ್ಮೋಸ್ಟು ಎಲ್ಲದಕ್ಕೂ ಅಡ್ ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾರೆ. ನಾನು ಕೆಲವೊಂದು ಅಡುಗೆಗೆ ಯೂಸ್ ಮಾಡ್ತೀನಿ ತೆಂಗಿನೆಣ್ಣೆ. ಈ ಗಾಣದಲ್ಲಿ ತೆಂಗಿನೆಣ್ಣೆ ಅಂದರೆ ನ್ಯಾಚುರಲ್ ಆಗಿ ಮಾಡ್ತಾರಲ್ಲ, ಆ ಎಣ್ಣೆ ನಮ್ಮ ಮಾವವರು ತರ್ತಾರೆ. ಮತ್ತು ನಾನಿಲ್ಲಿ ಮೊದಲಿಗೆ ಸಾಸಿವೆ ಚಿಟಪಟ ಅಂದಮೇಲೆ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ರೋಸ್ಟ್ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ನಾನು ತಿಂಡಿ ರೆಡಿ ಮಾಡ್ತಾ ಇದ್ದಂಗೆ ನನ್ನ ಮಗ ನಿದ್ದೆಯಿಂದ ಎದ್ದು ಬಂದ. ಅವನು ನೋಡ್ತಾ ಇದ್ದ, ಏನಿಟ್ಟಿದ್ಯಾ ಅಮ್ಮ, ಏನು ಮಾಡ್ತಾ ಇದೀಯ ಅಂದ್ಕೊಂಡು ಬಂದ. ಅವನಿಗೆ ಉಪ್ಪು ಉಪ್ಪು ನೋಡಿದ ತಕ್ಷಣ ಉಪ್ಪಿನ ಡಬ್ಬದಲ್ಲಿ ನನಗೆ ಉಪ್ಪು ಬೇಕು ಉಪ್ಪು ಬೇಕು ಅಂತ ಕೇಳ್ತಾ ಇರ್ತಾನೆ. ಹಾಗೆ ಒಂದು ಏನೋ ಸಣ್ಣ ಪುಟ್ಟ ಏನೋ ಮಾತಾಡ್ತಾ ಇದ್ದ ನನ್ನ ಹತ್ರ ಅಲ್ಲಿ ನಿಂತ್ಕೊಂಡು ನೋಡಿ. ಬರ್ತಾ ಇದ್ದಂಗೆ ಮಕ್ಕಳದು ಮಾಮೂಲಿ ಅಲ್ವಾ, ಎತ್ಕೋ ಅಮ್ಮ ಅಂತ ಹೇಳ್ತಾ ಇದ್ದ ಅವನು. ತಡಿ ನಾನು ಸ್ವಲ್ಪ ತಿಂಡಿ ಮಾಡ್ತಾ ಇದ್ದೀನಿ, ತಿಂಡಿ ಮಾಡಾದ್ಮೇಲೆ ಎತ್ಕೊತೀನಿ ಅಂತ ಹೇಳ್ತಾ ಇದ್ದೆ. ಚಿಕ್ಕ ಮಕ್ಕಳೇ ಆಗಲ್ವಾ. ಮತ್ತು ಇವಾಗ ಕರಿಬೇವು ಮತ್ತು ಮೆಣಸಿನ್ಕಾಯಿ ಕೂಡ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಇದನ್ನು ಸ್ವಲ್ಪ ಹೊತ್ತು ಬಾಡೋದಕ್ಕೆ ಬಿಟ್ಬಿಡಿ. ಹಾಗೆ ನಾನಿಲ್ಲಿ ಸ್ವಲ್ಪ ಒಂದು ನಾಲ್ಕೇನೋ ಈರುಳ್ಳಿ ತೊಗೊಂಡಿದ್ದೆ. ಈರುಳ್ಳಿನೂ ಕೂಡ ಕಟ್ ಮಾಡಾದ್ಮೇಲೆ ಸ್ವಲ್ಪ ಅರಿಶಿಣ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ವೀಡಿಯೋ ನನಗೆ ಮುಂದುವರೆಸೋಕ್ಕೆ ಆಗಲೇ ಇಲ್ಲ. ಅದಾದಮೇಲೆ ಅದು ಫ್ರೈ ಆದಮೇಲೆ, ಅದೆಲ್ಲ ತಣ್ಣಗಾದ್ಮೇಲೆ ಒಂದೇ ಒಂದು ನಿಂಬೆಹಣ್ಣು ಹಿಂಡ್ಕೊತೀನಿ. ಆಮೇಲೆ ಅನ್ನದಕ್ಕೆ ಅನ್ನಕ್ಕೂ ಕೂಡ ಒಂದೆರಡು ನಿಂಬೆಹಣ್ಣು ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬಿಡ್ತೀನಿ. ಲೆಮನ್ ರೈಸ್ ರೆಡಿ ಆಗೋಗುತ್ತೆ. ಹಾಗೆ ಲೆಮನ್ ರೈಸ್ ರೆಡಿ ಆಗ್ತಾಯಿದ್ದಂಗೆ ನಾನು ಕುಂಬಳಕಾಯಿ ಇತ್ತು, ಈ ಸಿಹಿ ಕುಂಬಳಕಾಯಿ ಬರುತ್ತಲ್ಲ, ಅದ್ರದ್ದು ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಕುಂಬಳಕಾಯಿನ ಕಟ್ ಮಾಡ್ಕೊತಾ ಇದ್ದೆ. ಕುಂಬಳಕಾಯಿ ಎಲ್ಲ ಕಟ್ ಮಾಡಿದ್ದಾಯಿತು. ನಾನು ಇಲ್ಲಿ ಸ್ವಲ್ಪ ತೆಂಗಿನೆಣ್ಣೆನ ಹಾಕ್ಕೊತಾ ಇದ್ದೀನಿ. ಒಟ್ಟಿಗೆ ಎಲ್ಲನೂ ಫ್ರೈ ಮಾಡ್ಕೊಬಿಡೋಣ ಅಂದ್ಬಿಟ್ಟು ತೆಂಗಿನೆಣ್ಣೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಸಾಸಿವೆ ಎಲ್ಲ ಚಿಟಪಟ ಅಂತ ಇದ್ದಂಗೆ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಬೇಡಿಗೆ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಎಣ್ಣೆಲೆ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನಾನಿಲ್ಲಿ ಕಟ್ ಮಾಡಿಟ್ಟಿದ್ದ ಕುಂಬಳಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆಲೆ ಸ್ವಲ್ಪ ಕುಂಬಳಕಾಯಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮಾಡಿಕೊಡ್ತಾ ಇದ್ದೀನಿ, ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಬೋದು ಅಂತ ನನಗೆ ಹಸ್ಬೆಂಡ್ ಅಕ್ಕ ಹೇಳ್ಕೊಟ್ಟಿದ್ರು ಮೊನ್ನೆ. ಹಾಗಾಗಿ ಈ ರೀತಿ ಟ್ರೈ ಮಾಡೋಣ ಒಂದ್ಸಲಿ ಹೇಗೆ ಬರುತ್ತೆ ಅಂತ ಈ ರೀತಿ ಟ್ರೈ ಮಾಡ್ತಾ ಇದ್ದೆ. ಇವಾಗ ಫ್ರೈ ಆಗಿದ ತಕ್ಷಣ ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು, ಈ ಕುಂಬಳಕಾಯಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರೆಲ್ಲ ಸೇರಿಸ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಬಿಡ್ತೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯೋದಕ್ಕೆ ಬಿಡ್ತೀನಿ. ಸ್ವಲ್ಪ ಬೆಂದಿದ ತಕ್ಷಣ ನಾನಿಲ್ಲಿ ಮಸಾಲೆ ಮೊದಲೇ ರುಬ್ಬಿಟ್ಕೊಬಿಟ್ಟಿದ್ದೆ. ಏನು ನಾನು ಯಾವುದೇ ರೀತಿ ಫ್ರೈಗೆ ಏನೂ ಮಾಡಿಲ್ಲ. ಮಸಾಲೆ ರುಬ್ಬೋದಕ್ಕೆ ತುಂಬ ಅಂದರೆ ತುಂಬ ಈಸಿ. ಕಾಯಿ ಒಂದು ಅರ್ಧ ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಜೀರಿಗೆ, ಒಂದೇ ಒಂದು ಟೊಮೆಟೊ. ಟೊಮೆಟೊ ಜಾಸ್ತಿ ಹಾಕಬೇಡಿ, ಒಂದೇ ಒಂದು ಟೊಮೆಟೊ ಹಾಕಿ. ಟೊಮೆಟೊ ಜಾಸ್ತಿ ಹಾಕಿದ್ರೆ ಹುಳಿ ಬರುತ್ತೆ ನೋಡಿ. ಇಷ್ಟೇ. ಇಷ್ಟಾದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಸಾಂಬಾರೆಲ್ಲ ರೆಡಿ ಆಯಿತು. ಮತ್ತು ಹೊರಗಡೆ ಬಂದೆ. ಎಲ್ಲ ಒಳಗಡೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನಾನು ಹೊರಗಡೆ ಏನಾದರೂ ಕೆಲಸ ಇರುತ್ತೆ ಅಂತ ನೋಡ್ಕೊಂಡು ಬರ್ತಾಯಿದ್ದೀನಿ. ಮತ್ತು ಇವಾಗ ಗೋಡಂಬಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಗೋಡಂಬಿನೂ ಮರದಿಂದ ಉದುರಿರುತ್ತಲ್ಲ, ಏನಾದ್ರು ಉದುರಿರುತ್ತಾ ಅಂತ ನೋಡ್ಕೊಂಡು ನಾನು ಹೋಗ್ತಾಯಿದ್ದೆ. ನನ್ನ ಜೊತೆಗೆ ನಮ್ಮ ಮಾಮೂಲಿ ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅವನು ನನ್ನ ಜೊತೆ ಬರ್ತಾನೆ. ಮತ್ತು ಇಲ್ಲಿ ನೋಡಿ, ಮತ್ತು ಅಡಿಕೆನೂ ಸ್ವಲ್ಪ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನು ಕೂಡ ಇಲ್ಲಿ ಒಣಗಾಕಿದ್ದಾರೆ. ಇವಾಗ ನೋಡಿ ಇಷ್ಟು ಗೋಡಂಬಿ ಸಿಕ್ಕಿದೆ. ಇದೆಲ್ಲ ಸಿಕ್ಕಿರೋದನ್ನ ಒಣಗಾಕಿರೋದು. ನಾನು ಸಿಕ್ಕಿರೋದನ್ನೆಲ್ಲ ತೆಗ್ದು ಅಲ್ಲೇ ಹಾಕ್ತಾಯಿದ್ದೀನಿ. ಇವಾಗ ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು ಒಂದೊಂದೇ ಗೋಡಂಬಿನ ಎತ್ತುತ್ತಾ ಇದ್ದೀವಿ. ಈಗ ಕೆಳಗಡೆ ಸುಮಾರು ಗೋಡಂಬಿ ಎಲ್ಲ ಬಿದ್ದಿತ್ತು. ಅದನ್ನು ಅಂದರೆ ಈ ಹಣ್ಣು ಮತ್ತು ಈ ಗೋಡಂಬಿನೂ ಒಟ್ಟಿಗೆ ಇರುತ್ತಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ನಾನು ಒಂದೊಂದೇ ಒಂದೊಂದೇ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ.
ನಾನು ನನ್ನ ಮಗಂಗೆ ಹೇಳ್ತಾ ಇರ್ತೀನಿ, ನೀನು ಮನೆಯಲ್ಲೇ ಇರೋ, ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋ, ನಾನು ಬರ್ತೀನಿ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂತ ಹೇಳಿದ್ರೆ ಅವನು ಕೇಳೋದೇ ಇಲ್ಲ. ಅವನು ಇಲ್ಲ ನಾನು ಬರ್ತೀನಿ, ನಾನು ಹೊರಗಡೆ ಬರ್ತೀನಿ ಅಂದ್ಕೊಂಡು ನನ್ನ ಹಿಂದೆಯೇ ಬರ್ತಾ ಇರ್ತಾನೆ. ಅವನಿಗೆ ಮನೆ ಒಳಗಡೆ ಕೂತ್ಕೊಂಡು ಇರೋದು ಅಂದರೆ ಆಗೋದೇ ಇಲ್ಲ. ಮನೆ ಹೊರಗಡೆ ಎಷ್ಟಾದ ಎಷ್ಟೊತ್ತಾದರೂ ಬಿಡಿ, ಮನೆ ಹೊರಗಡೆ ಆಟ ಆಡ್ಕೊಂಡಿರ್ತಾನೆ. ಎಲ್ಲ ಮಕ್ಕಳು ಅಷ್ಟೇ ಮನೆ ಒಳಗಡೆ ಕೂತ್ಕೊಳ್ಳಲ್ಲ. ಏನಾದರೂ ಹೊರಗಡೆ ಈ ಮಣ್ಣಲ್ಲಿ ಆಡೋದಂದರೆ ಮಕ್ಳಿಗೆ ಅದು ಏನು ಇಷ್ಟನೋ ಗೊತ್ತಿಲ್ಲ. ಒಂದು ಚೂರು ಮಣ್ಣು ಬಿಟ್ಟು ಮಣ್ಣಿಗೆ ಬಿಟ್ಟ ಅಂದರೆ ಮಣ್ಣಲ್ಲಿ ಆಡ್ಕೊಂಡು ಇದ್ಬಿಡ್ತಾರೆ. ಅಲ್ಲೋಡಿ ಅಲ್ಲೋಡಿ, ಈ ಅಲ್ಲಿ ಡೌನ್ ಇದೆ, ಹೋಗ್ಬೇಡ ಕೆಳಗಡೆ ಅಂತಂದರೆ ಈ ದೊಡ್ಡ ದೊಡ್ಡವರು ಕೆಲಸ ಮಾಡ್ತಾರಲ್ಲ ಆ ರೀತಿ ಕೆಲಸ ಮಾಡೋದಕ್ಕೆ ಹೋಗ್ತಾನೆ. ಮತ್ತು ಇಲ್ಲಿ ಹೊರ್ಗಡೆ ನೋಡೋಣ ಏನಾದರೂ ಬಿದ್ದಿರುತ್ತಾ. ಈ ರೋಡ್ ಸೈಡು ಸುಮಾರು ಗೋಡಂಬಿ ಎಲ್ಲ ಬಿದ್ದುಬಿಟ್ಟಿರುತ್ತೆ, ಅದಕ್ಕೆ ಒಂದ್ಸತಿ ನೋಡ್ಕೊಬರೋಣ ಅಂತ ನಾನು ಹೊರಗಡೆ ಹೋದರೆ ಇಲ್ಲ ನಾನು ಬರ್ತೀನಿ ಅಂತ ಓಡಿ ಬರ್ತಾನೆ. ಗಾಡಿಯೆಲ್ಲ ಹೋಗ್ತಾ ಇರ್ತದೆ, ಆದರೂ ಕೇಳಲ್ಲ. ಸರಿ ಅಂದ್ಬಿಟ್ಟು ಇವಾಗ ಗೇಟ್ನು ಹಾಕೊಂಡು ನಾನು ನನ್ನ ಮಗ ಒಳಗಡೆ ಬಂದು ಮತ್ತು ಅವ್ನು ಗೇಟ್ ಮೇಲೆ ನಿಂತ್ಕೊಂಡು ಒಂದು ಸರ್ಕಸ್ ನೋಡಿರಿ, ನಾನೇ ಹಾಕ್ತೀನಿ ಗೇಟ್ದು ಚಿಲ್ಕನ ಅಂದ್ಕೊಂಡು ಅದನ್ನು ಅದರಲ್ಲೂ ಒಂದು ಸರ್ಕಸ್ ಮಾಡ್ಕೊಂಡು ಗೇಟ್ನ ಹಾಕ್ಕೊಂಡು ಒಳಗಡೆ ಬರ್ತಾ ಇದ್ದಾನೆ. ಎಲ್ಲರ ಮನೇಲೂ ಇದೇ ರೀತಿ ಒಂದು ಒಂದು ತುಂಟು ಮಗು ಇದ್ದೇ ಇರ್ತೆ ಇದ್ದೇ ಇರ್ತಾರಲ್ವ. ಹ್ಞೂ ನಮ್ಮನೆ ಸುತ್ತಮುತ್ತ ಬರೀ ಮರಗಳನ್ನೇ ನೋಡ್ಬೋದು ನೀವು. ಇಲ್ಲಿ ಅಕ್ಕಪಕ್ಕನೂ ಸುಮಾರು ಮನೆಗಳಿದೆ, ಆದರೆ ಗೊತ್ತಾಗೋದಿಲ್ಲ ಅಷ್ಟೆ. ಇಲ್ಲೆಲ್ಲ ಮೇಲೆ ನಮ್ಮನೆ ಮೇಲ್ಗಡೆ ಎಲ್ಲ ತುಂಬ ಮನೆಗಳಿದೆ. ಹಾಗೆ ಇವತ್ತು ಮಂಗಳವಾರ ಅಲ್ವಾ, ಡೈಲಿ ನಾನು ಆಲ್ಮೋಸ್ಟು ಒಂದು ಹನ್ನೊಂದುವರೆ ಮೇಲೆ ದೀಪ ಹಚ್ಚೋದು ಮಾಮೂಲಿ. ಇವತ್ತು ಮಂಗಳವಾರ ಅಲ್ವಾ, ಫ್ರೆಶ್ ಎಲ್ಲ ಆಗಿ ಎಲ್ಲ ಕೆಲಸ ಆದಮೇಲೆ ನನ್ನ ಮಾಮೂಲಿ ಕೆಲಸ ಇದೆ, ಮತ್ತು ದೀಪನೂ ಹಚ್ಬಿಡೋಣ ಅಂದ್ಬಿಟ್ಟು ದೀಪ ಹಚ್ತಾಯಿದ್ದೀನಿ. ನಾನು ಶುಕ್ರವಾರ ಮಂಗಳವಾರ ಈ ಈ ಉಪ್ಪಿನ ದೀಪ ಹಚ್ತೀನಿ. ಉಪ್ಪಿನ ದೀಪ ಹಚ್ಚೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಮನೇಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಶುಕ್ರವಾರ ಮಂಗಳವಾರ ಉಪ್ಪಿನ ದೀಪ ಹಚ್ತೀನಿ. ದೀಪ ಪೂಜೆ ಎಲ್ಲ ಪೂಜೆ ಎಲ್ಲ ಆಯಿತು. ನನಗೇನೋ ಅಪ್ಪ ಗೊತ್ತಿಲ್ಲ, ನನಗೆ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಏನೋ ಒಂಥರ ಮನಸ್ಸಿಗೆ ಒಂಥರ ಸಮಾಧಾನ, ನಿರಾಳ ಅನ್ನಿಸ್ತಾ ಇರುತ್ತೆ. ನಾನು ತುಂಬ ಅಂದರೆ ತುಂಬ ಚಿಕ್ಕವಳಿದ್ದಾಗಿಂದ ನಾನು ನಂಬಿರೋದಂದರೆ ಓಂ ಶಕ್ತಿ ಅಮ್ಮ. ಈಗಲೂ ಅಷ್ಟೇ ನನಗೆ ಅವ್ರ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಕಷ್ಟದಲ್ಲಾಗಲಿ ಸುಖದಲ್ಲಾಗಲಿ ನನ್ನ ಬೆನ್ನಿಂದೆ ಆ ತಾಯಿ ಓಂ ಶಕ್ತಿ ಇರ್ತಾರೆ ಅಂತ ನಾನು ನಂಬಿದ್ದೀನಿ. ಇವಾಗ ನಮ್ಮ ಮನೆ ಎದುರುಗಡೆ ಕಾಣ್ತಿದೆಯಲ್ಲ, ಅದು ಮಹಿಷಮರ್ದಿನಿ ಅಮ್ಮನವರ ದೇವಸ್ಥಾನ. ನಾನು ಶುಕ್ರವಾರ ಮಂಗಳವಾರ ಮಹಿಷಮರ್ದಿನಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಮತ್ತು ಇವಾಗ ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಅಲ್ಲೇ ಇರಲಿ. ನಾಗಪ್ಪ, ನಾಗಪ್ಪಂಗೆ ಹೇಳು, ಹೇಳು ನಾಗಪ್ಪ. ಆ, ಇಲ್ಲೇ ನಿಂತ್ಕೊಂಡು ಹೇಳು, ಇಲ್ಲೇ ನಿಂತ್ಕೊಂಡು ಹೇಳು. ಏನು ಮಾಡ್ತೀಯ ಅಲ್ಲಿ? ಹೇಳು ನಾಗಪ್ಪ. ಯವ್ವ, ಹಾವೇ ಅದು, ಬಾ. ಹಾವು ಅದು. ನಾಗಪ್ಪ ಅಂದ್ರೆ ಹಾವು, ಹಾವು ಥರ ಅಂದ್ರೆ ಅದು ನಾಗಪ್ಪನೇ. ಹಾವೇ ಮಗ್ನೆ ಅದು, ಶಾಮಿ ನಾಗಪ್ಪ. ಬಾ ಬಾ ಬಾ, ಹೋಗೋಣ. ಆಯ್ತು, ನಾನು ಶಾಮಿಗೆ ಹೋಗ್ತೀನಿ ಈಗ. ಹೌದು, ಬಾ, ಬಂದ್ಬಿಡುತ್ತೆ ಬೇಗ. ಚಪ್ಪಲಿ ಹಾಕು. ಹೌದು, ಬೇಗ. ಯಪ್ಪ, ಆಕಾಶ ಹಿಡ್ಕೊಬಿಡ್ತಾರೆ. ಹ್ಞೂ ಹ್ಞೂ.
ನನ್ನ ಮಗನಿಗೆ ಹಾವು ಅಂದರೆ ತುಂಬ ಅಂದರೆ ತುಂಬ ಭಯ. ಅಲ್ಲಿ ನಾಗು ನಾಗರ ಕಲ್ಲಿದೆಯಲ್ಲ, ನಾಗರ ಕಲ್ಲನ್ನ ಯಾವತ್ತೂ ಅವನು ಹೋಗ್ಬಿಟ್ಟು ಅಬ್ಸರ್ವ್ ಮಾಡಿ ನೋಡಿಲ್ಲ. ನಾಗರ ಕಲ್ಲನ್ನ ನೋಡ್ತಾ ಇದ್ದಾಗೇನೆ ಅಲ್ಲಿ ಹಾವಿತ್ತು ಹಾವು ಅಂತ ಹೇಳ್ತಾ ಇದ್ದ. ಅವನು ಹಾವಿದೆ ಅಂದ್ಕೊಂಡು ಭಯ ಪಟ್ಕೊಂಡು ಸೀದಾ ವಾಪಸ್ ಹೋಗ್ತಾ ಇದ್ದವನು ಕೆಳಗಡೆ ಬಂದ್ಬಿಟ್ಟ. ನೋಡಿ, ನನ್ನನ್ನು ಬಿಟ್ಕೊಂಡು ಯಾವ ರೀತಿ ಓಡ್ತಾ ಇದ್ದಾನೆ ಅವನು ದೇವಸ್ಥಾನದ ಒಳಗಡೆ ಅಂತ. ನಾನು ಬೇಡವೇ ಬೇಡ ಅವನಿಗೆ, ಇದೇ ರೀತಿ ಓಡ್ತಾ ಇರ್ತಾನೆ ನನ್ನ ಕೈ ಬಿಟ್ಬಿಟ್ಟು. ಮತ್ತು ಇವಾಗ ದೇವಸ್ಥಾನದ ಒಳಗಡೆ ಬರ್ತಾ ಇದ್ದೀವಿ. ಮತ್ತು ಈ ನಮ್ಮ ದೇವಸ್ಥಾನದ್ದು ವರ್ಷಕ್ಕೊಂದ್ಸತಿ ಜಾತ್ರೆ ಆಗುತ್ತೆ. ಈಗ ರೀಸೆಂಟಾಗಿ ಆಯಿತು ಜಾತ್ರೆ. ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ. ನಾನು ವರ್ಷಕ್ಕೊಂದ್ಸತಿ ಈ ಜಾತ್ರೆಗೋಸ್ಕರ ಕಾಯ್ತಾ ಇರ್ತೀನಿ. ಎಷ್ಟು ಸಾವಿರ ಜನ ಬರ್ತಾರೆ ಅಂದರೆ ಜಾತ್ರೆಗೆ, ಎಲ್ಲೆಲ್ಲಿದ್ದವರೆಲ್ಲ ಜಾತ್ರೆಗೆ ಬರ್ತಾರೆ. ಅಷ್ಟು ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ನೋಡಿ, ಅಮ್ಮನವರು ಯಾವ ರೀತಿ ಕೂತ್ಕೊಂಡಿದ್ದಾರೆ ಅಂತ. ನಾನು ಹಾಗೆ ನಮ್ಮ ದೇವಸ್ಥಾನ ಸುತ್ತ ಎಲ್ಲ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ದೇವಸ್ಥಾನ. ನಾ ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಬರುತ್ತಲ್ಲ ದೇವಸ್ಥಾನದ ಒಳಗಡೆ, ಆ ರೀತಿ ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ. ಅಮ್ಮನವರು ಸೈಲೆಂಟಾಗಿ ಕೂತ್ಕೊಬಿಟ್ಟಿದ್ದಾರೆ. ಸೈಲೆಂಟಾಗಿ ಕೂತಿದ್ರು ಭಕ್ತರಿಗೆ ಏನೇ ಕಷ್ಟ ಇದ್ದರೂ ನೆರವೇರಿಸೋ ಶಕ್ತಿ ಅಮ್ಮನವ್ರ ಕೈಲಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ತುಂಬ ಜನ ಬರ್ತಾರೆ ಶುಕ್ರವಾರ ಮಂಗಳವಾರ ಪೂಜೆ ಮಾಡಿಸೋದಕ್ಕೆ. ಹೂವಿನ ಪೂಜೆ ಹೂವಿನ ಪೂಜೆ ರೆಗ್ಯುಲರಾಗಿ ಮಾಡಿಸ್ತಾ ಇರ್ತಾರೆ ಅವಾಗವಾಗ. ಹಾಗೆ ನೋಡಿ, ನಾನು ನನ್ನ ಮಗ ಇವಾಗ ಹೊರಗಡೆ ಬಂದಿದ್ದೀವಿ. ಇಲ್ಲಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ನಮ್ಮದೇ ತೋಟ. ಇದು ಇದು ಅಡಿಕೆ ತೋಟ. ಸುಮಾರು ಅಡಿಕೆ ಎಲ್ಲ ಅಡಿಕೆ ಎಲ್ಲ ಹಾಕಿದ್ದಾರೆ. ಮತ್ತು ದೂರದಿಂದ ಕಾಣ್ತಿದೆ ನೋಡಿ. ನಮ್ಮ ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೇಚರು. ಹಾಗೆ ಇವಾಗ ದೇವಸ್ಥಾನದಿಂದ ಎಲ್ಲ ಬಂದಾಯಿತು. ಮತ್ತು ಮಗ ಮಗನಿಗೂ ಕೂಡ ಊಟ ಎಲ್ಲ ಮಾಡಿಸ್ದೆ. ಇವಾಗ ನಾನು ಸ್ವಲ್ಪ ಊಟ ಮಾಡೋಣ ಅಂದ್ಬಿಟ್ಟು ಊಟ ಹಾಕ್ಕೊತಾ ಇದ್ದೀನಿ.
ಅದಾದಮೇಲೆ ಇದು ಸಾಯಂಕಾಲದ ವೀಡಿಯೋ ಅಂತ ಹೇಳ್ಬೋದು. ಸಾಯಂಕಾಲ ನಾನು ಹೂವು ಎಲ್ಲ ಕುಯ್ಯೋಕೆ ಬರ್ತೀನಲ್ಲ, ಆ ಟೈಮಲ್ಲಿ ತೆಗ್ದಿರೋ ವೀಡಿಯೋ ಇದು. ಇದು ಬಂದು ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಟೈಮಲ್ಲಿ ತೆಗ್ದಿರೋದು. ಇಲ್ಲಿ ನೋಡಿ, ನಮ್ಮ ಮನೆ ತೋಟದಲ್ಲಿ ಸ್ವಲ್ಪ ಈ ತೊಂಡೆಕಾಯಿ ಗಿಡನೂ ಕೂಡ ಹಾಕಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಹೂವನೂ ಕೂಡ ಯಾವ ರೀತಿ ಬಿಟ್ಟಿದೆ. ಇದು ಮುತ್ತು ಮಲ್ಲಿಗೆ ಅಂತ ಏನೋ ಹೇಳ್ತಾರೆ, ನನಗಷ್ಟು ಸರಿಯಾಗಿ ಗೊತ್ತಿಲ್ಲ, ಮುತ್ತು ಮಲ್ಲಿಗೆ ಇರ್ಬೋದು. ಸುಮಾರು ಅಂದರೆ ಒಂದು ನಾಲ್ಕೈದು ತೊಂಡೆಕಾಯಿ ಕೂಡ ಬಿಟ್ಟಿತ್ತು. ನಾನು ಇವಾಗ ಕಿತ್ಕೊಬಿಡೋಣ, ಕಿತ್ಕೊಳ್ಳಿಲ್ಲ ಅಂದರೆ ಮತ್ತೆ ಹಣ್ಣಾಗೋಗ್ಬಿಡುತ್ತೆ, ಅಲ್ಲೇ ಒಳಗಡೆಗೆ ಹಣ್ಣಾಗೋದ್ರೆ ಮತ್ತು ಅದು ಸಾಂಬಾರಿಗೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಒಂಥರ ಹುಳಿ ಹುಳಿ ಬರುತ್ತೆ. ಹಾಗಾಗಿ ಒಂದು ನಾಲ್ಕೈದು ಸಿಕ್ಕಲಿ ಪರವಾಗಿಲ್ಲ, ಕಿತ್ಕೊಳ್ಳೋಣ. ಕಿತ್ಕೊಂಡು ಬೇರೆ ತರಕಾರಿ ಜೊತೆಗೆ ಮಿಕ್ಸ್ ಮಾಡಿ ಸಾಂಬಾರನ್ನ ಮಾಡಿಬಿಡೋಣ ಅಂದ್ಕೊಂಡು ಕಿತ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏನೋ ಒಂಥರ ಮನೆ ಹತ್ರ ಬೆಳೆದಿರೋದು ಈ ತರಕಾರಿಗಳನ್ನೆಲ್ಲ ನೋಡ್ತಿದ್ರೆ ಏನೋ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ಇವಾಗ ನಾನು ಮೊದಲು ಹೂವನ್ನೆಲ್ಲ ಕಿತ್ಬಿಡೋಣ, ಹೂವು ಸುಮಾರಿತ್ತು, ಕೀಳೋದಕ್ಕೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಟೈಮ್ ನನಗೆ. ಅದಕ್ಕೆ ಫಸ್ಟು ಹೂವನ ಕಿತ್ಬಿಡೋಣ ಅಂತ ಬಂದಿದ್ದೀನಿ. ಮಕ್ಕಳು ಮಲಗಿದ್ರು, ಇನ್ನೂ ಎದ್ದಿರಲಿಲ್ಲ. ನಾನು ಮಕ್ಕಳು ಎದ್ದೇಳೋ ಅಷ್ಟರಲ್ಲಿ ಫಸ್ಟು ಹೂವು ಮತ್ತು ಇದೆಲ್ಲ ಕಿತ್ಕೊಬಿಡೋಣ ಅಂತ ಅಂದ್ಕೊಂಡು ಕೀಳ್ತಾ ಇದ್ದೆ. ಯಾಕೆಂದರೆ ಮಕ್ಕಳು ಎದ್ಬಿಟ್ರಂತೂ ಹೊರ್ಗಡೆ ಚೇಷ್ಟೆ ಅಂದರೆ ಚೇಷ್ಟೆ ಮಾಡ್ತಾ ಇರ್ತಾರೆ. ಹಾಗಾಗಿ ಫಸ್ಟು ನಾನು ಒಂಚೂರು ಹೂವು ಎಲ್ಲ ಕಿತ್ಕೊಡೋಣ ಅಂತ ಹೂವು ಕಿತ್ಕೊತಾ ಇದ್ದೀನಿ. ನನಗೆ ಏನೋ ಒಂಥರ ಖುಷಿ ಅನಿಸುತ್ತೆ ಈ ಹೂವು ಎಲ್ಲ ಕುಯ್ಯೋದು, ಮತ್ತು ಹೂವು ಕುಯ್ದು ನಾನೇ ಕಟ್ಟಿ ದೇವ್ರಿಗೆಲ್ಲ ಹಾಕೋದು, ಏನೋ ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ. ಮತ್ತು ಏನಾದರೂ ನಾನು ಒಂದು ದಿವಸ ಹೂವು ಕುಯ್ದಿಲ್ಲ ಅಂದರೆ ಏನೋ ಒಂಥರ ಫೀಲ್ ಅನಿಸುತ್ತೆ, ಅಂದರೆ ಅಷ್ಟೊಂದು ಹೂವು ಹಾಳಾಗೋಯ್ತಲ್ಲಪ್ಪ ಅಂತ ಒಂಥರ ಫೀಲ್ ಅನಿಸುತ್ತೆ. ನಾನು ಎಷ್ಟೇ ಟಯರ್ಡ್ ಆಗಿದ್ದರೂ ನಾನು ಹೂವನ್ನ ಕುಯ್ಯೋದನ್ನ ಮರೆಯೋದಿಲ್ಲ. ತುಂಬ ಏನೋ ನನ್ನ ಕೈಲಿ ಆಗ್ತಾಯಿಲ್ಲ ಅಂದರೆ ನಿಜವಾಗ್ಲೂ ನಾನು ಅವತ್ತು ಹೂವನ್ನ ಕುಯ್ಯೋದಕ್ಕೆ ಹೋಗೋದಿಲ್ಲ. ಇಲ್ಲ ಅಂದರೆ ಆಲ್ಮೋಸ್ಟ್ ನಾನು ಹೂವು ಎಲ್ಲ ಕುಯ್ದುಬಿಟ್ಟು ದೇವ್ರಿಗೆ ಮುಡಿಸ್ತೀನಿ ಕಟ್ಟಿ. ಮತ್ತು ನೋಡಿ, ಒಂದು ನೋಡಿ ಒಂದು ಐದು ತೊಂಡೆಕಾಯಿ ಸಿಕ್ಕಿದೆ, ಮತ್ತು ಇಷ್ಟು ಹೂವು ಸಿಕ್ಕಿದೆ. ಏನಿಲ್ಲ ಅಂದರೂ ಇದರಲ್ಲಿ ನಾನು ಒಂದು ನಾಲ್ಕು ಮೊಳ ಹೂವು ಆದರೂ ಕಟ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ತುಂಬ ಅಂದರೆ ತುಂಬ thanks. ಹಾಗೆ ಈ ನನ್ನ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದಲ್ಲಿ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಈ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching. Love you all. Keep support.